ಏಪ್ರಿಲ್ ಆರರಿಂದ ಜೋಡಕುರಳಿ ಸಿದ್ಧಾರೂಢ ಭಾರತಿ ಮಹಾರಾಜರ ಶಿವಭಜನಾ ಸಪ್ತಾಹ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ. ಹೌದು, ತಾಲೂಕಿನ ಜೋಡಕುರಳಿ ಗುರು ಸಿದ್ಧಾರೂಢ ಭಾರತಿ ಮಹಾರಾಜರ ಶಿವಭಜನಾ ಸಪ್ತಾಹ ಏಪ್ರಿಲ್ ಆರರಿಂದ ಹದಿಮೂರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಶ್ರೀಮಠದ ಚಿದ್ಘನಾನಂದ ಭಾರತಿ ಮಹಾಸ್ವಾಮೀಜಿಯವರು ತಿಳಿಸಿದರು. ಅವರು ಇವತ್ತು ತಾಲೂಕಿನ ಜೋಡಕುರಳಿ ಗುರು ಸಿದ್ಧಾರೂಢ ಭಾರತಿ ಮಹಾರಾಜರ ಮಠದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಠದ ಶಾಖಾ ಮಠ ಇದಾಗಿದೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಭಕ್ತರನ್ನು ಜೋಡಕುರಳಿ ಮಠ ಹೊಂದಿದೆ. ಮಠವು ಯಾವುದೇ ಜಾತಿ ಪಂಥಕ್ಕೆ ಸೀಮಿತವಾಗದೆ ಎಲ್ಲ ಧರ್ಮದ ಭಕ್ತರು ಶ್ರೀಮಠಕ್ಕೆ ಆಗಮಿಸುವ ಸಂಪ್ರದಾಯ ಇರುತ್ತದೆ. ಮಠವು ಸಪ್ತಾಹ ಮೂಲಕ ರಾಷ್ಟ್ರ ಧರ್ಮದ ಪರಂಪರೆಯ ಮೂಲಕ ಭಾವೈಕ್ಯತೆ ಸಾರುತ್ತದೆ. ಒಂದು ವಾರಗಳ ಕಾಲ ನಡೆಯುವ ಸಪ್ತಾಹದಲ್ಲಿ ನಾಡಿನ ಹೆಸರಾಂತ ಮಹಾಸ್ವಾಮೀಜಿಗಳು ಹಾಗೂ ಶರಣರ ಅನುಭವದ ಪ್ರವಚನದ ಮೂಲಕ ಭಕ್ತರಿಗೆ ಧಾರ್ಮಿಕ ಪಾಠದ ಬೋಧನೆ ಆಗಲಿದೆ. ಪ್ರತಿದಿನ ಹತ್ತು ಸಾವಿರ ಭಕ್ತರು ಜಾತ್ರೆಯಲ್ಲಿ ಸೇರಲಿದ್ದಾರೆ. ದಿನಾಂಕ ಹನ್ನೆರಡರಂದು ಸಂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಕಂಚಿನ ರಥೋತ್ಸವ ಜರುಗಲಿದೆ ಎಂದು ಹೇಳಿದರು. ದಿನಾಂಕ ಆರರಂದು ಹುಕ್ಕೇರಿಯ ಚಂದ್ರಶೇಖರ ಸ್ವಾಮೀಜಿ, ವೀರಘಟ್ಟದ ಅಡವಿಲಿಂಗ ಮಹಾರಾಜರು, ಗುರುನಾಥ ಶಾಸ್ತ್ರಿಗಳು, ಕೊಕಟ್ನೂರದ ಶಿವಶಂಕರ್ ಬಿರಾದರ ಶರಣರು ಆಗಮಿಸಲಿದ್ದಾರೆ. ದಿನಾಂಕ ಏಳರಂದು ಇಂಚಲದ ಶಿವಾನಂದ ಭಾರತಿ ಸ್ವಾಮೀಜಿ, ಅಸುಂಡಿಯ ಮಾತೋಶ್ರೀ ನೀಲಂತಾಯಿ, ಇಂಚಲದ ಪೂರ್ಣಾನಂದ ಭಾರತಿ ಸ್ವಾಮೀಜಿ, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಲ್ಲೇಶ್ವರ ಶರಣರು ಆಗಮಿಸಲಿದ್ದಾರೆ. ದಿನಾಂಕ ಎಂಟರಂದು ಜಮಖಂಡಿಯ ಸಹಜಾನಂದ ಸ್ವಾಮೀಜಿ, ಕೃಷ್ಣಾನಂದ ಸ್ವಾಮೀಜಿ, ಹಿಪ್ಪರಗಿಯ ಸಿದ್ಧಾರೂಢ ಶರಣರು ಆಗಮಿಸಲಿದ್ದಾರೆ. ದಿನಾಂಕ ಒಂಬತ್ತರಂದು ಚಿಕ್ಕೋಡಿಯ ಸಂಪಾದನಾ ಸ್ವಾಮೀಜಿ, ಪರಮಾನಂದವಾಡಿಯ ಅಭಿನವ ಪರ ಬ್ರಹ್ಮಾನಂದ ಸ್ವಾಮೀಜಿ, ಅನಗನವಾಡಿಯ ಮಾತೋಶ್ರೀ ಅನುಸಯ ತಾಯಿಯವರು ಆಗಮಿಸಲಿದ್ದಾರೆ. ದಿನಾಂಕ ಹತ್ತರಂದು ಯಡೂರು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಸ್ವಾಮೀಜಿ, ಸದಾಶಿವಾನಂದ ಸ್ವಾಮೀಜಿ, ನಿಜಗುಣ ದೇವರು, ಮಾರುತಿ ಶರಣರು ಆಗಮಿಸಲಿದ್ದಾರೆ. ದಿನಾಂಕ ಹನ್ನೊಂದರಂದು ಹುಬ್ಬಳ್ಳಿಯ ಶಾಂತಾಶ್ರಮದ ಅಭಿನವ ಸಿದ್ಧಾರೂಢ ಸ್ವಾಮೀಜಿ, ಮಹಾಲಿಂಗಪುರದ ಸಹಜಾನಂದ ಸ್ವಾಮೀಜಿ, ಮಾತೋಶ್ರೀ ಸಿದ್ದೇಶ್ವರಿ ತಾಯಿಯವರು, ಗಣಪತಿ ಮಹಾರಾಜರು ಮತ್ತು ಮಹಾರಾಜ ಬಸವರಾಜ ಶರಣರು ಆಗಮಿಸಲಿದ್ದಾರೆ. ದಿನಾಂಕ ಹನ್ನೆರಡರಂದು ಕವಲಗುಡ್ಡದ ಸಿದ್ಧಯೋಗಿ ಅಮರೇಶ್ವರ ಸ್ವಾಮೀಜಿ ಆಗಮಿಸಲಿದ್ದಾರೆ. ದಿನಾಂಕ ಹದಿಮೂರರಂದು ಶ್ರೀ ಶಂಕರಾನಂದ ಸ್ವಾಮೀಜಿ, ಕಲ್ಲೋಳದ ಸಿದ್ಧಾರೂಢ ಶರಣರು, ವೀರೇಶ್ ಪಾಟೀಲ್ ಶರಣರು, ಕೇದಾರ್ಲಿಂಗ ಶರಣರು, ಸಿದ್ದನಗೌಡ ಶರಣರು ಆಗಮಿಸಲಿದ್ದಾರೆ. ಕಬ್ಬೂರಿನ ಖ್ಯಾತ ಉದ್ಯಮಿ ಮಹೇಶ್ ಬೆಲ್ಲದ್ ಮತ್ತು ಜಲಯೋಗದಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಪ್ರಕಾಶ್ ಬೆಲ್ಲದ್, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಎಸ್ ಸಿದ್ದಕುಮಾರಿ ಅವರಿಗೆ ಸಿದ್ಧಾರೂಢ ಸ್ವಾಮಿ ಸದ್ಭಾವನಾ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದು ತಿಳಿಸಿದರು.
ಪುಣ್ಯಾತ್ಮರೇ, ಚಿಕ್ಕೋಡಿ ತಾಲೂಕಿನ ಜೋಡಕುರಳಿ ಸುಕ್ಷೇತ್ರ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಮಠದಿಂದ ಪ್ರಕಟಣೆ. ಇದೇ ಏಪ್ರಿಲ್ ಆರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ತನ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶಿವಭಜನಾ ಸಪ್ತಾಹ ಕಾರ್ಯಕ್ರಮ ಪ್ರತಿ ವರ್ಷದ ಪದ್ಧತಿಯಂತೆ ಈ ಕ್ಷೇತ್ರದಲ್ಲಿ ಆಯೋಜಿಸಲಾಗಿದೆ. ಸಿದ್ಧಾರೂಢ ಮಹಾಸ್ವಾಮಿಗಳು ಭೂಮಿಗೆ ಅವತಾರ ತಗೊಂಡು ಬಂದಂತ ದಿನ ರಾಮನವಮಿ. ಶ್ರೀರಾಮನವಮಿ ದಿವಸ ಅಜ್ಜವರ ಜಯಂತ್ಯೋತ್ಸವ. ಮುಂದೆ ಅಲ್ಲಿಂದ ದವನದ ಹುಣ್ಣಿಮೆ ತನ ಏಳು ದಿನದ ಅದ್ಧೂರಿಯಾದಂಥ ಕಾರ್ಯಕ್ರಮ. ಸುಮಾರು ಹತ್ತು ಹನ್ನೆರಡು ಸಾವಿರ ಜನ ಪ್ರತಿದಿನ ಈ ಕಾರ್ಯಕ್ರಮಕ್ಕೆ ಕೂಡ್ತಾರೆ. ಬಹಳ ಅದ್ಧೂರಿ ಕಾರ್ಯಕ್ರಮ. ಕೊನೆ ದಿನದ ರಥೋತ್ಸವಕ್ಕಂತೂ ಎರಡು ಕಣ್ಣು ಸಾಲದು. ಐದು ಸಾವಿರ ಕುಂಭಗಳು ಕೂಡ್ತವೆ ಇಲ್ಲಿ ಕುಂಭೋತ್ಸವಕ್ಕೆ, ಕುಂಭಮೇಳಕ್ಕೆ. ಮತ್ತೆ ಈ ನಾಡಿನ ಹೆಸರಾಂತ ಮಠಾಧೀಶರೆಲ್ಲ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾರೆ. ಏಳು ದಿವಸನು ಪ್ರತಿ ದಿವಸ ಮೂರು ನಾಲ್ಕು ಜನ ಮಹಾತ್ಮರು ಆಶೀರ್ವಚನ ಪ್ರವಚನ ನೀಡ್ತಾ ಇದ್ದಾರೆ. ಈ ಸಾರಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸ್ತಾ ಇರುವಂತ ಮಹಾತ್ಮರು ಯಾರ್ಯಾರಂದ್ರೆ ಶ್ರೀಶೈಲ ಜಗದ್ಗುರುಗಳು ಆಗಮಿಸ್ತಿದ್ದಾರೆ. ಜೊತೆಗೆ ಸಿದ್ಧಾರೂಢ ಪರಂಪರೆ ಒಳಗ ಪ್ರಖ್ಯಾತರಾಗಿರುವಂತ ಶಿವತ್ರಯರೊಳಗ ಇಂಚಲದ ಪೂಜ್ಯ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಬರ್ತಾ ಇದ್ದಾರೆ. ಜೊತೆಗೆ ಶಾಂತಾಶ್ರಮ ಹುಬ್ಬಳ್ಳಿಯ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಬರ್ತಿದ್ದಾರೆ. ಜೊತೆಗೆ ಅಡವಿಲಿಂಗ್ ಮಹಾರಾಜರಂತ ಹೇಳಿ ವೀರಘಟ್ಟದವರು, ಬಹಳ ಪ್ರಸಿದ್ಧ ಸಿದ್ಧ ಪುರುಷರು, ವಾಕ್ಸಿದ್ಧಿ ಉಳ್ಳಂತ ಅಡವಿಲಿಂಗ್ ಮಹಾರಾಜರು, ಅಮರೇಶ್ವರ ಮಹಾರಾಜರಂತ ಹೇಳಿ ಆ ಕೌಲುಗುಡ್ಡದವರು, ಪೂಜ್ಯ ಹುಣಸಾಳ ನಿಜಗುಣ ದೇವ್ರಂತ ಹೇಳಿ ಅವ್ರು ಬರ್ತಿದ್ದಾರೆ. ಜೊತೆಗೆ ಆ ಮಹಲಿಂಗ್ಪುರ ಸಹಜಾನಂದರು, ಮುಂಬೈ ಸಹಜಾನಂದರು, ಕೃಷ್ಣಾನಂದ ಸ್ವಾಮಿಗಳು ಮತ್ತು ಪಾಟೀಲ್ ಗುರೂಜಿ ಅಂತ ಹೇಳಿ ಧಾರವಾಡದೊಳಗೆ ಒಬ್ಬ ಫೇಮಸ್ ಭವಿಷ್ಯ ಹೇಳುವಂತ ಮಹಾತ್ಮರಿದ್ದಾರೆ ಅವರು. ಆ ದೊಡ್ಡ ದೊಡ್ಡ ರಾಜಕೀಯ ಲೀಡರ್ ಎಲ್ಲ ಅವ್ರ ಹತ್ರ ಒಳ್ಳೆ ಸ್ಪೀಚ್ ಐತೆ ಅವ್ರದ್ದು, ಅವ್ರು ಬರ್ತಾರೆ. ಜೊತೆಗೆ ಈ ವರ್ಷದ ವಿಶೇಷ ಅತಿಥಿಯಾಗಿ ಹಾರಿಕಾ ಮಂಜುನಾಥ್ ಅನ್ನುವಂತ ಒಬ್ಬ ಬಾಲವಾಗ್ಮಿ, ಅವಳು ಒಂದು ದಿನ ಒಂಬತ್ತನೇ ತಾರೀಕು ಅವ್ರದ್ದು ಸ್ಪೀಚ್ ಐತೆ. ಈ ಪ್ರಕಾರ ಆ, ಅನೇಕ ಶರಣರು ಬರ್ತಿದ್ದಾರೆ. ವೀರೇಶ್ ಪಾಟೀಲ್ ನೇಜದವರು, ಜೊತೆಗೆ ಕಂಕನವಾಡಿ ಮಾರುತಿ ಶರಣರು, ನಮ್ಮ ಹಿಪ್ಪರಗಿ ಸಿದ್ಧಾರೂಢ ಶರಣರು, ಹಡಗಿನಾಳ ಮಲ್ಲೇಶ್ವರ ಶರಣರು, ಅನೇಕ ಶರಣರು, ಸಂತರು, ಮಹಾತ್ಮರು. ನಮ್ದು ಒಂದು ರೀತಿ ಭಾವೈಕ್ಯತೆಯ ಕಾರ್ಯಕ್ರಮ. ಒಂದೇ ಪರಂಪರೆ ಸ್ವಾಮಿಗಳನ್ನು ಕರೆಯುವಂಥದ್ದು ಪದ್ಧತಿ. ಎಲ್ಲ ಪರಂಪರೆ ಪೂಜ್ಯರು, ವಿರಕ್ತರು, ಪಂಚಾಚಾರ್ಯರಿಗೆ ಸಂಬಂಧಪಟ್ಟವರು, ಸಂತರು ಮತ್ತು ಹಾಲು ಮತ ಸಮಾಜದ ಗುರುಗಳು, ಎಲ್ಲ ಹಿಂದುಳಿದ ವರ್ಗಗಳ ಗುರುಗಳನ್ನು ಸಹಿತ ನಾವೆಲ್ಲ ಕರ್ ಯಾಕಂದ್ರೆ ಇದು ಜಾತ್ಯತೀತ ಮಠ. ಎಲ್ಲಾ ಜಾತಿ ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ.
ಜೊತೆಗೆ ಏಳನೇ ದಿವಸ ರಥೋತ್ಸವ. ಎಲ್ಲಾ ಕಡೆ ರಥಗಳು ಬೇರೆ, ನಮ್ಮ ರಥ ಬೇರೆ. ಎಲ್ಲಾ ಕಡೆ ಕಟ್ಟಿಗೆ ರಥಗಳು ಇರ್ತದೆ, ನಮ್ಮಲ್ಲಿ ಹಿತ್ತಾಳಿದ ರಥ, ಬಹಳ ಅದ್ಭುತವಾದಂತ ರಥ. ಈಗ ಮೂರು ವರ್ಷ ಆಯ್ತ ರಥೋತ್ಸವ ಪ್ರಾರಂಭ ಮಾಡಿ, ಅಪರೂಪದ ರಥೋತ್ಸವ. ಜೊತೆಗೆ ಅವತ್ತು ಅನೇಕ ರೀತಿ ವಾದ್ಯ ತಂಡದವರು, ವೈಭವದ ಕಾರ್ಯಕ್ರಮ ಆಗ್ತತಿ. ಆ ಸುಮಾರು ಹತ್ತು ಸಾವಿರ ಜನ. ಎಲ್ಲಾ ಕಡೆ ಏನಾಗ್ತತಿ, ಲಾಸ್ಟ್ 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 ಬಂದಂಗ ಜನ ಕೂಡ್ತಾರೆ. ನಮ್ದು ಹಂಗ ಪ್ರಾರಂಭದಿಂದ ಕೊನೆ ತನನು ಹತ್ತು ಸಾವಿರ ಜನ ಕೂಡ್ತಾರೆ. ಎಷ್ಟು ಸೈಲೆನ್ಸ್ ಇರ್ತೈತೆ ಅಂದ್ರೆ ಪಿನ್ ಡ್ರಾಪ್ ಸೈಲೆಂಟ್. ಅಷ್ಟು ಜನ ಇದ್ರು ಈ ಕ್ಷೇತ್ರದ ಮಹಿಮೆ, ಶಾಂತವಾಗಿ ಕೂತಿರ್ತಾರೆ. ಜೊತೆಗೆ ಈ ಕಾರ್ಯಕ್ರಮದೊಳಗ ಯುವಕರ ಪಾತ್ರ ದೊಡ್ಡದು. ಮಕ್ಕಳಿಗೆ ಸಂಸ್ಕಾರ ಕೊಡೋ ದೃಷ್ಟಿಯಿಂದ ಏಳು ದಿನದ ಏನು ಪುರಾಣ ಸಪ್ತಾಹ ಅಂತ ಮಾಡ್ತೀವಿ ನಾವು. ಪ್ರತಿದಿನ ಬೆಳಗ್ಗೆ ಎಂಟೆಂಟು ಅಧ್ಯಾಯದಂಗೆ ಏಳು ದಿನದಾಗ ಐವತ್ತಾರು ಅಧ್ಯಾಯ ಸಿದ್ಧಾರೂಢ ಕಥಾಮೃತ ಮುಗಿಯುವಂಗೆ ಒಂದು ಸಪ್ತಾಹ ಅಂತ ರೂಪದೊಳಗೆ ನೂರ ಎಂಟು ಮಂದಿ ಯುವಕರು ಕೂಡಿ, ಯುವಕ ಯುವತಿಯರು ಕೂಡಿ ಸಪ್ತಾಹ ಪಾರಾಯಣ ನಡೀತೈತಿ. ಏಳು ದಿನ ಅಖಂಡ ಶಿವನಾಮ ಸ್ಮರಣೆ, ಮಂತ್ರೋಚ್ಚಾರ ನಿರಂತರವಾಗಿ ನಡೆಯುವಂಥದ್ದು. ಅನೇಕ ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಆಗಮಿಸಬೇಕು. ಬಹಳ ಕಡೆಗೆ ಸುದ್ದಿ ಮಾಡುವಂಥದ್ದು ಮಾಧ್ಯಮಗಳೇ. ಅದಕ್ಕೆ ಈ ಸರಿ ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಆಹ್ವಾನ ಮಾಡಿದ್ವಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಶಿಸ್ತಿನಿಂದ ಪ್ರಚಾರ ಮಾಡ್ರಿ, ಎಲ್ಲರಿಗೂ ಈ ಧರ್ಮ ಪ್ರಸಾರ ಉಂಟಾಗ್ಲಿ. ಒಂದೆರಡು ಮಾತು ಸಿದ್ಧಾರೂಢರ ಬಗ್ಗೆ ಹೇಳಬೇಕಾದ್ರೆ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರೊಳಗ ಸಮಾಧಿ ತಗೊಂಡ್ರು ಸಿದ್ಧಾರೂಢಜ್ಜಿಯವರು. ಅವರು ದೇಹ ಬಿಟ್ಟ ಮ್ಯಾಲ ಅವ್ರ ಪ್ರಖ್ಯಾತಿ ಇನ್ನೂ ಹೆಚ್ಚಾಯ್ತು. ಅವ್ರಿದ್ದಾಗೆ, ಸಿದ್ಧಾರೂಢರಿದ್ದಾಗ ಮೂವತ್ತೊಂದು ಸಂಸ್ಥಾನದ ರಾಜರುಗಳು ಸಿದ್ಧಾರೂಢ ಶಿಷ್ಯರಿದ್ರು. ಈ ದೇಶದ ಹದಿನಾರು ಭಾಷೆಗಳನ್ನ ಸಿದ್ಧಾರೂಢರು ಮಾತಾಡ್ತಿದ್ರು. ಸಿದ್ಧಾರೂಢಪ್ಪ ಅವ್ರ ದರ್ಶನಕ್ಕೆ ಹಾಗೆ ಎಷ್ಟು ಪ್ರಸಿದ್ಧ ಮಹಾತ್ಮರು ಇದ್ರಲ್ಲ, ಸ್ವಾಮಿ ವಿವೇಕಾನಂದರು ಮೊದಲು ಮಾಡಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಶಿಶುನಾಳ್ ಶರೀಫರು, ಗರಗದ ಮಡಿವಾಳಜ್ಜರು, ಶಿರ್ಡಿ ಬಾಬಾ ಸಹಿತ ಹುಬ್ಬಳ್ಳಿಗೆ ಬಂದು ಹೋಗಿದ್ದಾರೆ. ಎಷ್ಟು ಜನ ಆಗಿನ ಕಾಲಕ್ಕೆ ಮಹಾತ್ಮರಿದ್ರು, ಎಲ್ಲರೂ ಸಿದ್ಧಾರೂಢ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ರು. ಅಷ್ಟು ಫೇಮಸ್ ಪ್ರಸಿದ್ಧ ಮಹಾತ್ಮರು ಸಿದ್ಧಾರೂಢರು. ಜೊತೆಗೆ ಜಾತ್ಯತೀತವಾದಂತ ಸಿದ್ಧಾಂತ ಸಿದ್ಧಾರೂಢರು, ಯಾವುದೇ ಒಂದು ಪರಂಪರೆಗೆ ಮೀಸಲಾದವರಲ್ಲ. ವರ್ಣಾದಿಗತಿ ದೂರನ ಎಲ್ಲ ವರ್ಣ ಆಶ್ರಮಗಳನ್ನ ಮೀರಿ ಎಲ್ಲರನ್ನು ಪ್ರೀತಿ ಮಾಡಿದಂತ ಮಹಾತ್ಮರು. ಸಿದ್ಧಾರೂಢರ ಪ್ರಸಿದ್ಧಿ ಎಷ್ಟು ದೊಡ್ಡದು ಅನ್ನೋದಕ್ಕೆ ಒಂದು ಉದಾಹರಣೆ, ಈಗ ಸದ್ಯ ಕರ್ನಾಟಕದೊಳಗೆ, ಕೇವಲ ಕರ್ನಾಟಕದೊಳಗ ಮೂರ್ ಸಾವಿರದ ಆರ್ನೂರಕ್ಕಿಂತ ಹೆಚ್ಚು ಶಾಖಾ ಮಠಗಳು ಸಿದ್ಧಾರೂಢರು ಇದ್ದಾವೆ. ಮತ್ತ ಆಂಧ್ರ, ಗೋವಾ, ಮಹಾರಾಷ್ಟ್ರ ಅಲ್ಲಿ ಮತ್ತೆ ಎಕ್ಸ್ಟ್ರಾ ಅವರ ದೇಶವ್ಯಾಪಿ ಆಗಿರುವಂತ ಅವರ ಕೇಂದ್ರಗಳು, ಶಾಖಾ ಮಠಗಳು ಇದಾವೆ. ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಗುಜರಾತ್ ಹಿಡ್ಕೊಂಡು ಬದೋಡೆ ಒಳಗೆ ಸಿದ್ಧಾರೂಢ ಮಠ ಐತಿ. ದೇಶವ್ಯಾಪಿ ಆಗಿರುವಂಥದ್ದು, ಹೊರದೇಶಗಳೊಳಗೂ ಅಜ್ಜನ ಪ್ರಚಾರ ಇರುವಂಥದ್ದು. ಪವಾಡ ಪುರುಷರು ನಿಮಗೆಲ್ಲ ಗೊತ್ತಿರುವಂಗ ಮೊನ್ನೆ ಹುಬ್ಬಳ್ಳಿ ಜಾತ್ರೆಗೆ ಸುಮಾರು ಎರಡೂವರೆ ಲಕ್ಷ ಜನ ಕೂಡಿದ್ರು ರಥೋತ್ಸವದ ದಿನ. ಬಹಳ ದೊಡ್ಡ ಯೋಗಿಗಳು, ಉತ್ತರ ಕರ್ನಾಟಕದ ಪ್ರಸಿದ್ಧ ಮಹಾತ್ಮರು. ಆ ಸಿದ್ಧಾರೂಢಜ್ಜನ ಶಾಖಾ ಮಠ ನಮ್ಮ ಜೋಡಕುರಳಿ ಮಠ. ಅಲ್ಲಿ ಇಪ್ಪತ್ನಾಲ್ಕು ತಾಸು ನಿರಂತರ ಓಂ ನಮಃ ಶಿವಾಯ ನಾಮಸ್ಮರಣೆ ನಡೀತತೆ. ಅಲ್ಲಿ ನಮ್ಮ ಮಠದೊಳಗೆ ಹನ್ನೆರಡು ತಾಸು, ಬೆಳಗ್ಗೆ ಏಳರಿಂದ ಸಂಜೆ ಏಳರ ತನ. ಇಲ್ಲಿಗೆ ಎಂಟು ವರ್ಷ ಆಯ್ತು ನಮ್ಮ ಮಠದೊಳಗ ಓಂ ನಮಃ ಶಿವಾಯ ನಾಮಸ್ಮರಣೆ ಚಲುವಾಗಿ. ಹನ್ ಎಂಟು ವರ್ಷದಿಂದ ಪಾಳೆ ಪ್ರಕಾರ ಬೆಳಗ್ಗೆ ಏಳರಿಂದ ಸಂಜೆ ಏಳರ ತನಕ ನಾಮಸ್ಮರಣೆಗೆಲ್ಲ ಜನ ಬಂದು ಇಡೀ ಊರು ಜನ ಬರ್ತಾರೆ. ಯಾವ ಜಾತಿಗಳಿಂದ ನಾವು ಮಾಡೋಲ್ಲ, ಬಡವರು ಶ್ರೀಮಂತರು ಭೇದಿಲ್ಲ. ಮೊನ್ನೆ ನಮ್ಮ ಮೀಟಿಂಗ್, ಜಾತ್ರೆ ಮೀಟಿಂಗಿಗೆ ಒಂದ್ ಸಾವಿರ ಜನ ಕೂಡ್ತಾರೆ ನಮ್ಮಲ್ಲಿ. ಎಲ್ಲ ಕಡೆಗೆ ಏನ್ ಮಾಡ್ತಾರೆ, ಮೀಟಿಂಗ್ ಅಂದ ಕೂಡ್ಲೆ ದೊಡ್ಡ ದೊಡ್ಡ ಮಂದಿನ ಮಾತ್ರ ಕರೀತಾರೆ. ಹಂಗಿಲ್ಲ, ನಮ್ಮಲ್ಲಿ ಪ್ರತಿ ಜನಸಾಮಾನ್ಯರಿಗೂ ನಮ್ ಫೋನ್ ಹೋಗ್ತತಿ. ಮೀಟಿಂಗಿಗೆ ಸಾವಿರಾರು ಜನ ಕೂಡ್ತಾರೆ. ಮತ್ತೆ ಸಹಕಾರ ಬಹಳ ಚೆನ್ನಾಗೈತಿ. ಈ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲಿಕ್ಕೆ ಮೇನ್ ಕಾರಣ ನಿಮ್ಗೆ ನಿರೀಕ್ಷೆ ಮಾಡಕ್ ಸಹಿತ ಸಾಧ್ಯ ಇಲ್ಲ. ಪ್ರತಿ ವರ್ಷ ನಮ್ಮ ಜಾತ್ರೆದು ಕಾಣಿಕೆ ಇಪ್ಪತ್ತು ಲಕ್ಷದ ಮೇಲೆ ಇರ್ತೈತಿ, ಭಕ್ತರಿಂದ ಬರುವಂತ ಕಾಣಿಕೆ. ಮತ್ತೆ ಯಾರಿಗೂ ಒತ್ತಾಯ ಮಾಡೋಲ್ಲ, ಪ್ರೆಸರ್ ಹಾಕೋಲ್ಲ. ಸುಮಾರು ನಾಲ್ಕುನೂರು ಐನೂರು ಚೀಲ ಕಾಳು ಕೂಡ್ತವ. ಇಷ್ಟೆಲ್ಲ ಧನ ಧಾನ್ಯಗಳ ಜೊತೆಗೆ ಶರೀರದಿಂದನೂ ಸೇವಾ ಮಾಡ್ತಾರೆ. ಇಷ್ಟೆಲ್ಲ ಮಠ ಕಟ್ಟಿರೋದನ್ನ ನೀವು ನೋಡಬಹುದು. ಈ ಮಠದ ಕಟ್ಟಡ, ಜಾತ್ರೆ, ಹೊರಗಿನ ರಾಜಕೀಯ ಸಪೋರ್ಟ್ ನಾವು ಹೆಚ್ಚು ಭಕ್ತರಿಂದನೇ ನಡೆದಿರುವಂತ ಮಠ. ಮತ್ತೆ ಪ್ರತಿನಿತ್ಯ ಅನ್ನದಾಸೋಹ ನಡೆಯುವಂತ ಮಠ ಇದು. ಯಾವತ್ತೇ ಯಾವುದೇ ಸಮಯಕ್ಕೆ ಬಂದ್ರು ಅನ್ನ ಇಲ್ಲದೆ ಯಾರು ಹೋಗಂಗಿಲ್ಲ. ಎಲ್ಲರಿಗೂ ನಿರಂತರ ಪ್ರಸಾದ, ನಿರಂತರ ನಾಮಸ್ಮರಣೆ. ಈ ಓಂ ನಮಃ ಶಿವಾಯ ಮಂತ್ರದ ಬಲದಿಂದ ಇಷ್ಟೆಲ್ಲ ಕ್ಷೇತ್ರ ವ್ಯಾಪಿಯಾಗಿ ಸರ್ವಾಂಗೀಣವಾಗಿ ಮಠ ಅಭಿವೃದ್ಧಿ ಆಗ್ತಾ ಐತಿ. ವರ್ಷದಿಂದ ವರ್ಷಕ್ಕೆ ಜಾತ್ರೆ ಬಹಳ ಅದ್ದೂರಿಯಾಗಿ ನಡೀತಾ ಇರುವಂತದ್ದು.